ಮುಡಾ ಪ್ರಕರಣದಲ್ಲಿ ತನ್ನ ವಿರುದ್ಧ ತನಿಖೆಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅನುಮತಿ ನೀಡಿರುವುದನ್ನು ಪ್ರಶ್ನಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಲ್ಲಿಸಿದ ಅರ್ಜಿಯನ್ನು ಕರ್ನಾಟಕ ಹೈಕೋರ್ಟ್ ವಜಾಗೊಳಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡ ಶಿವನಂಜು ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬ್ಲಾಕ್ ಮೇಲರ್ ಟಿಜೆ ಅಬ್ರಾಹಂ ನೀಡಿದ ಸುಳ್ಳು ದೂರಿನ ಆಧಾರದ ಮೇಲೆ ರಾಜ್ಯಪಾಲರಾದಂಥ ಥಾವರ್ಚಂದ್ ಗೆಹ್ಲೋಟ್ ತರಾತುರಿಯಲ್ಲಿ ಪ್ರಾಸಿಕ್ಯೂಷನ್ ತನಿಖೆಗೆ ಅನುಮತಿ ಕೊಟ್ಟಿದ್ರು. ಅನುಮತಿ ನೀಡಿರೋದನ್ನ ಪ್ರಶ್ನಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಲ್ಲಿಸಿದ ಅರ್ಜಿಯನ್ನ ಕರ್ನಾಟಕ ಹೈಕೋರ್ಟ್ಗೆ ಸಲ್ಲಿಸಿದ್ರು. ಆದರೆ ಅರ್ಜಿಯನ್ನ ಕರ್ನಾಟಕ ಹೈಕೋರ್ಟ್ ವಜಾಗೊಳಿಸಿರುವ ಕ್ರಮ ದುರಾದೃಷ್ಟಕರ. ಇದು ನ್ಯಾಯಕ್ಕೆ, ಸತ್ಯಕ್ಕೆ, ಅಭಿವೃದ್ಧಿಗೆ, ಬಡವರ ಪರವಾಗಿ ನಿಲ್ಲುವ ಮುಖ್ಯಮಂತ್ರಿಗಳಿಗೆ ಆದ ಸೋಲು ಅಂತ ವಿಷಾದ ವ್ಯಕ್ತಪಡಿಸಿದ್ರು. ರಾಜ್ಯಪಾಲರನ್ನ ಬಳಸಿಕೊಂಡು ಕೇಂದ್ರ ಸರ್ಕಾರ ಸಂವಿಧಾನದ ವಿರುದ್ಧವಾಗಿ ನಡೆದುಕೊಳ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಏನು ಮೈಸೂರು ಮೂಡ ಮೂಡಾದವರು ಬಿ ಜೆ ಪಿಯ ಸರ್ಕಾರದ ಅವಧಿಯಲ್ಲಿ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಅವರ ಮೂರು ಎಕರೆ ಹದಿನಾರು ಗುಂಟೆಗೆ ಬದಲಾಗಿ ಏನು ಹದಿನಾಲ್ಕು ನಿವೇಶನಗಳನ್ನು ಕೊಟ್ಟಿದ್ದರು. ಈ ಸಂಬಂಧವಾಗಿ ನೀಡಿದಂಥ ಒಂದು ಸುಳ್ಳು ದೂರಿನ ಆಧಾರದ ಮೇಲೆ ಒಬ್ಬ black mailer T J Abraham ಅಂತಕ್ಕಂಥವನು ನೀಡಿದ ಒಂದು ಸುಳ್ಳು ದೂರಿನ ಆಧಾರದ ಮೇಲೆ ಘನವೆತ್ತ ರಾಜ್ಯಪಾಲರು ತರಾತುರಿಯಲ್ಲಿ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದರು, ತನಿಖೆ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದರು. ಈ ಸಂಬಂಧವಾಗಿ ನಮ್ಮ ರಾಜ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಘನ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಿ ಅರ್ಜಿಯನ್ನು ಸಲ್ಲಿಸಿದರು. ಇದರ ಬಗ್ಗೆ ವಾದ ವಿವಾದಗಳೆಲ್ಲ ನಡೆದಿದೆ. ನಡೆದು ಘನ ಉಚ್ಚ ನ್ಯಾಯಾಲಯ, ಮ ಕರ್ನಾಟಕದ ಉಚ್ಚ ನ್ಯಾಯಾಲಯ ಈ ರೀತಿ ಒಂದು ತೀರ್ಪನ್ನು ನೀಡಿರ್ತಕ್ಕಂಥದ್ದು ದುರಾದೃಷ್ಟಕರ. ಇದು ನ್ಯಾಯಕ್ಕೆ ಆದಂಥ ಸೋಲು, ಸತ್ಯಕ್ಕೆ ಆದಂಥ ಸೋಲು, ಮತ್ತು ಅಭಿವೃದ್ಧಿಗೆ ಆದಂಥ ಸೋಲು. ಬಡವರ ಪರ ನಿಂತಿರುವಂಥ ಒಬ್ಬ ಮುಖ್ಯಮಂತ್ರಿಯನ್ನು ವಿರುದ್ಧವಾಗಿ ಬಂದಂಥ ಒಂದು ತೀರ್ಪು ಇವೆಲ್ಲರಗಳ ಸೋಲು. ಇದು ಇದು ಕುತಂತ್ರಕ್ಕೆ ಸಿಕ್ಕ ಜಯ. ಮತ್ತು ಏನು ಗವರ್ನರ್ ಅನ್ನು ಉಪಯೋಗಿಸ್ಕೊಂಡು ಏನು ಕೇಂದ್ರ ಸರ್ಕಾರ ಸಂವಿಧಾನಕ್ಕೆ ವಿರುದ್ಧವಾಗಿ ಹೋಗ್ತಾ ಇದೆ, ಅದಕ್ಕೆ ಸಿಕ್ಕಂಥ ಜಯ ಅಂತ ನಾವು ನಾನಾದರೂ ಭಾವಿಸ್ತೇನೆ. ಯಾಕೆ ಅಂತೇಳಿದರೆ ಇದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಪಾತ್ರ ಯಾವುದೇ ಲವಲೇಶ ಒಂದು ಸಣ್ಣ ಸಾಸಿವೆ ಗಾತ್ರ ಇಲ್ಲದೇ ಇದ್ದರೂ ಕೂಡ ಈ ರೀತಿಯ ಒಂದು ತೀರ್ಪು ಬಂದಿದ್ದು ನಮ್ಮೆಲ್ಲರ ದುರಾದೃಷ್ಟ ಅಂತ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ನಾವೇನು ಇದು ಮಾಡಬೇಕು, ಧೃತಿಗೆಡಬೇಕಾಗಿಲ್ಲ. ಇದ್ರ ಕೊಟ್ಟಿರ್ತಕ್ಕಂಥದ್ದು ರ ರ ಗವರ್ನರ್ ಘನವೆತ್ತ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ತನಿಖೆ ಕೊಟ್ಟಿರ್ತಕ್ಕಂಥ ಆದೇಶ ಏನಿದೆ ಅದು ಸರಿಯೇ ತಪ್ಪೇ ಅನ್ನೋದ್ರ ಬಗ್ಗೆ ಕೊಟ್ಟಿರ್ತಕ್ಕಂಥ ತೀರ್ಪು ಕೊಟ್ಟಿರ್ತಕ್ಕಂಥ ತೀರ್ಪು. ಇದೇನು ಅವರು ಸನ್ಮಾನ್ಯ ಸಿದ್ದರಾಮಯ್ಯನವರು ಆರೋಪಿ ಅಂತಲಾಗಲಿ ಅಥವಾ ಅಪರಾಧಿ ಅಂತಲಾಗಲಿ ಅವ್ರನ್ನ ಮಾಡಿರ್ತಕ್ಕಂಥದ್ದಲ್ಲ. ಇದನ್ನು ತನಿಖೆ ಮಾಡೋದು ಸರಿಯೇ ತಪ್ಪೇ ಅಂತಕ್ಕಂಥದ್ದು. ಅದರಲ್ಲಿ ಈಗ ಅವರು ಕೊಟ್ಟಿರ್ತಕ್ಕಂಥದ್ದನ್ನ ಇದನ್ನು ನ್ಯಾಯಾಲಯ ತನಿಖೆ ಮಾಡ್ಬೋದು ಅಂತ ಕೊಟ್ಟಿದೆ, ಸರಿ ಅಂತ ಕೊಟ್ಟಿದೆ ಅಷ್ಟೇ ಹೊರತು ಇದ್ರ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವ್ರ ಜೊತೆ ಇಡೀ ಕರ್ನಾಟಕದ ಜನತೆ ಇದೆ, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವ್ರು ಇದಿದೆ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವರ ಜನ ಅವರ ಪರವಾಗಿದ್ದಾರೆ. ಅದರಿಂದ ಅವರೇನು ರಾಜೀನಾಮೆ ಯಾವ ಇವರು ವಿರೋಧ ಪಕ್ಷಗಳು ಒತ್ತಾಯ ಮಾಡೋ ರೀತಿಯಲ್ಲಿ ರಾಜೀನಾಮೆ ಕೊಡಬೇಕಾದಂತಿಲ್ಲ. ಅವರ ಬಗ್ಗೆ ಆರೋಪ ಸಾಬೀತಾಗಿರ್ತಕ್ಕಂಥ ನಾಯಕರುಗಳು ಇನ್ನೂ ರಾಜಾರೋಷವಾಗಿ ಯಾವುದೇ ರಾಜೀನಾಮೆ ಕೊಡದೆ ಹೋಗ್ತಾ ಇದ್ದಾರೆ. ಗಣಿ ಹಗರಣ ಇರ್ಬೋದು, ಮತ್ತು ಇವರ ಡಿ ನೋಟಿಫಿಕೇಶನ್ ಹಗರಣಗಳಿರ್ಬೋದು, ಮತ್ತು ವಿಜೇಂದ್ರ ಅವ್ರ ಮೇಲಿರ್ತಕ್ಕಂಥ ಆರೋಪಗಳಿರ್ಬೋದು, ಎಲ್ಲ ರೀತಿಯ ನಾಯಕರುಗಳು ಅವ್ರ ಮೇಲೆ ಆರೋಪ ಸಾಬೀತಾಗಿರ್ತಕ್ಕಂಥ ಪ್ರಕರಣಗಳಲ್ಲೇ ಅವರೇನೋ ರಾಜೀನಾಮೆಯನ್ನು ಸಲ್ಲಿಸಿಲ್ಲ. ಹಾಗಾಗಿ ಇದು ತನಿಖೆಗೆ ಕೊಟ್ಟಿರ್ತಕ್ಕಂಥ ಆದೇಶ ಅಷ್ಟೇ ಹೊರತು ಇದಲ್ಲ. ಹಾಗಾಗಿ ಏನು ಅವರು ರಾಜೀನಾಮೆ ಕೊಡ್ತಕ್ಕಂಥ ಅವಶ್ಯಕತೆ ಆಗಲಿ ಮತ್ತೊಂದಾಗಲಿ ಪ್ರಶ್ನೆ ಉದ್ಭವಿಸುವುದಿಲ್ಲ. ಈ ಒಂದು ಇದನ್ನು ಏನು ಗ ಉಚ್ಚ ನ್ಯಾಯಾಲಯ ಏಕಪೀಠ ಸದಸ್ಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಪ್ರಶ್ನಿಸಿ ಖಂಡಿತವಾಗಿ ದ್ವಿಸದಸ್ಯ ಪೀಠಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾರೆ. ನಮಗೆ ಮತ್ತು ನಂತರ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ನಮಗೆ ಇದು ಮಾಡ್ತಕ್ಕಂಥ ಒಂದು ಅವಕಾಶ ಇದೆ, ನ್ಯಾಯವನ್ನು ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇರತಕ್ಕಂಥವರು.